ಅಯ್ಯೋ, ನನ್ಗೆಂತ ಪರಿಸ್ಥಿತಿ ಬಂತಲ್ಲಪ್ಪ. ಎಷ್ಟೋ ನೆಮ್ಮದಿ ಆಗತ್ಲಾಗೆ ಕಮ್ಲಿರ್ ಮನೆಗೆ ಮನೆ ಕೆಲಸ ಮಾಡ್ಕೊಂಡು ತಿಂಗ್ಳಿಗೆ ಐನೂರು ರೂಪಾಯಿನೇ ಆಗ್ಲೇಳು, ನೆಮ್ಮದಿಯಾಗಿ ಮೂರೊತ್ತು ಉಂಡ್ಕೊಂಡು ನೆಮ್ಮದಿಯಾಗಿ ಮನೆ ಕಂತಿದ್ದೆ ಮನೆಯಾಗೆ. ಅಯ್ಯೋ, ಇದೇನಪ್ಪ ಇದು, ಈ ಸೇಳಿ ಮಾತು ಕಟ್ಕೊಂಡು ಅದೇನೋ ಹೇಳ್ತಾರಲ್ಲ, ವರ್ಷದ ಕುಳ್ಗೋಸ್ಕರ ವರ್ಷದ ಕುಳ್ಗೋಸ್ಕರ ವರ್ಷದ ಕುಳ್ ಕಳ್ಕೊಂಡ್ರು ನಂಗೆ ಆಯ್ತು ನನ್ನ ಪರಿಸ್ಥಿತಿ. ಅಯ್ಯೋ, ನನ್ನವರು ಅಂತ ಯಾರು ಇಲ್ಲ. ನನ್ನ ಯಾರು ಇವಾಗ ಹುಡುಕ್ತಾರೆ, ಯಾರು ಬಂದು ನನ್ ಬಿಡಿಸ್ಕೊಂಡು ಹೋಗ್ತಾರೆ? ಆ ಸೇಳಿ ಮನೆಯಾಳಿ ನಂಬಿದಕ್ಕೆ ನನ್ ತಗಲಾಕಿ ತಪ್ಪಿಸ್ಕೊಂಡು ಹೊರಟೋಗ್ಬಿಟ್ಲು. ಹ್ಮ್ ಮನೆಯಾಳಿ. ಅಲ್ಲ, ಮನೆಯವ್ರು ಬಂದಾರೆ ಬಾರೆ ಓಡ್ ಬಾರೆ ಹೋಗೋಣ ಅಂತ ಒಂದ್ ಮಾತು ಕರೀಲಿಲ್ಲ. ಅವಳ ಪಾಡಿಗೆ ಅವಳು ತಪ್ಪಿಸ್ಕೊಂಡು ಓಡೋಗಿ ನನ್ ತಗಲಾಕ್ಬಿಟ್ಲು. ಥೂ. ಅಯ್ಯೋ, ಇಲ್ಲಂತೂ ಒಂದ್ ಸ್ವಲ್ಪ ಬೆಳಕುನು ಇಲ್ಲ ಸರಿಯಾಗಿ. ಹೆಂಗಪ್ಪ ಇರ್ತಾರೆ ಇಲ್ಲೆಲ್ಲನ? ಹಾ, ಛೇ, ಅಯ್ಯೋ, ನನ್ಗಂತೂ ಸಾಕಾಗೋಗೈತೆ. ಇಲ್ಲಿ ಬೇರೆ ನನಗೆ ನನ್ ಕಷ್ಟ ಹೇಳ್ಕೊಂಬಕ್ಕೆ ಯಾರ್ಯಾರು ಒಬ್ರು ನನ್ ಜೊತೆಗಿಲ್ಲ. ಹಾ, ನಾನು ಒಬ್ಳೆ. ಅಯ್ಯಯ್ಯೋ, ಸಾರ್ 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 ಬರ್ರಿ ಸರ್ ಇಲ್ಲಿ. ಅಯ್ಯೋ, ನನಗೆ ಒಂಥರ ಆಗ್ತೈತೆ ಇಲ್ಲಿ. ಒಬ್ಳನ್ನೇ ಕೂಡಾಕಿ ಹೋಗ್ಬಿಟ್ರಲ್ಲ ನೀವ್ ಎಲ್ಗನ. ಅಯ್ಯೋ, ಯಾರಾದ್ರೂ ಬರ್ರಪ್ಪ ಇಲ್ಲಿ.
ಯಾಕಮ್ಮ ಏನಾಯ್ತು? ಯಾಕೆ ಹಂಗ ಅರ್ಸ್ಕೊಂತ ಇದೀಯ? ಏನಾಯ್ತು? ಹಾ,
ಏನು ಆಗಿಲ್ಲ ಸರ್. ಇಲ್ಲಿ ನೋಡ್ರಿ, ಒಂದ್ ಬೆಳಕಿಲ್ಲ, ಏನು ಇಲ್ಲ. ನನ್ ಜೊತೆಗೆ ಒಬ್ರು ಮಾತಾಡೋರು ಇಲ್ಲ. ಹೆಂಗಿರ್ಬೇಕು ಹೇಳ್ರಿ? ನಾನು ಒಬ್ಳೆ ಇಲ್ಲಿ. ಹಾ, ನಿಮ್ ಪಾಡಿಗೆ ನೀವು ಅಲ್ಲಿ ಆರಾಮಾಗಿ ಕುಕ್ಕೊಂಡಿದ್ದೀರಲ್ಲ, ಕಾಪಿ ಗೀಪಿ ಕುಡ್ಕೊಂಡು. ನಾನು ಒಬ್ಳೆ ಇಲ್ಲಿ ಹೆಂಗಿರ್ಬೇಕು ಸರ್? ನನಗಂತೂ ಬೋರ್ ಆಗ್ತೈತೆ. ಅಯ್ಯೋ, ಯಾತನ ಒಂದಿಟ್ಟು ಆಡೋ ಪಾಡೋ ಕೇಳಂಗೆ ರೇಡಿಯೋನ ಯಾತನ ಒಂದಿಟ್ಟು ಹಾಕ್ರಿ ಸರ್. ನಾನು ಒಬ್ಳೆ ಎಷ್ಟೊತ್ತಂತ ಹಿಂಗ್ ಕುಕ್ಕಮ್ಮನ? ಹಾ, ನನ್ಗಂತೂ ಆಕಾಶನೇ ತಲೆ ಮೇಲೆ ಬಿತ್ತೇನೋ ಅನ್ನಿಸ್ತೈತೆ ಇಲ್ಲಿ. ಅಯ್ಯೋ.
ಓಹೋ, ನಿನಗೆ ಬೋರ್ ಆಗ್ತೈತಾ, ಬೇಜಾರಾಗ್ತೈತಾ ಒಬ್ಳೆ ಇರಕ್ಕೆ ಇಲ್ಲಿ ಕತ್ಲು ಬೆಳಕಿಲ್ಲ ಅಂತನಾ? ಹಾ, ಅಲ್ಲ ಕಳ್ತನ ಮಾಡಿ ಸಿಗಾಕೊಂಡಿರೋ ನಿನ್ನಂತೊಳಗೆ ಇನ್ನೇನು ಹಾ ಫೈವ್ ಸ್ಟಾರ್ ಹೋಟ್ಲಾಗ ತಗೊಂಡೋಗಿ ಕುಂಡ್ಸಕ್ಕಾಗುತ್ತಾ? ಟಿವಿ ಗಿವಿ ಎಲ್ಲ ಹಾಕಿ. ಹಾ, ಸುಮ್ಮನೆ ಕುತ್ಕೊಳ್ಳಮ್ಮ, ಬಾಯ್ ಮಾಡ್ಬೇಡ. ಮೇಡಮ್ ಅವ್ರು ಬಂದ್ರೆ ಏನೂ ಇಲ್ಲ ನೋಡು, ದೊಣ್ಣೆ ತಗೊಂಡು ಬಾರಿಸ್ತಾರೆ. ಹಿಂಗೆಲ್ಲ ಗಲಾಟೆ ಮಾಡಿದ್ರೆ ಸುಮ್ಮನೆ ಕೂತ್ಕೋಬೇಕು ಅಷ್ಟೇನೆ.
ಅಯ್ಯೋ ಸರ್, ಹೊಟ್ಟೆ ಹಸಿತೈತೆ ಸರ್. ನಾನು ಎದ್ದಾಗಿಂದ ಯಾತು ತಿಂದಿಲ್ಲ, ಕರ್ಕೊಂಬಂದಿಲ್ಲ ಹಾಕ್ಬಿಟ್ರಲ್ಲ. ಯಾತನ ತಿಂಬಕ್ಕಾದ್ರೂ ಕೊಡ್ರಿ ಸರ್. ಅಯ್ಯೋ, ನನಗೆ ಹೊಟ್ಟೆ ಹಸೀತೈತೆ.
ಇನ್ನು ಊಟ ಕೊಡೋ ಟೈಮ್ ಆಗಿಲ್ಲ ಇರಮ್ಮ, ಈಗ ತರ್ತಾರೆ ಊಟನ. ಊಟ ಕೊಟ್ಟ ತಕ್ಷಣ ತಂದು ಕೊಡ್ತೀನಿ, ಊಟ ಮಾಡುವಂತೆ. ಸುಮ್ಮನೆ ಇರು ಒಂದ್ ಸ್ವಲ್ಪ ಹೊತ್ತು. ಯಾಕಂಗ ಆಡ್ತಾ ಇದೀಯಾ? ಹಾ, ಅಲ್ಲ ಕಳ್ತನ ಮಾಡ್ಬೇಕಾದ್ರೆ ಈ ಭಯ ಇರ್ಲಿಲ್ವಾ? ಇಲ್ಲಿಗೆ ಬಂದಾಗ ಮಾತ್ರ ಹಿಂಗೆ ಕಣ್ಣೀರ್ ಹಾಕೊಂಡು ಅಳ್ತಾ ಇದೆಯಲ್ಲ. ಹಾ, ಮೊದಲೇ ಇರ್ಬೇಕಾಗಿತ್ತು ಎಚ್ಚರಿಕೆ, ಇಂಥ ಕೆಲಸ ಮಾಡಬಾರ್ದು ಅಂತಾನ.
ಅಯ್ಯೋ, ಇದೇನ್ ಸರ್? ಅಲ್ಲ, ನಾನು ಕಣ್ಣೀರ್ ಹಾಕೊಂಡು ಅಳ್ತಿದ್ರೆ ಸಮಾಧಾನ ಹೇಳ್ತೀರಾ ಅಂತ ಅನ್ಕೊಂಡ್ರೆ ನೀವು ನೋಡಿದ್ರೆ ಹಿಂಗ್ ಬೈತಾ ಇದ್ದೀರಲ್ಲ ಸರ್ ಬಾಯಿಗೆ ಬಂದಂಗೆನೆ. ಹಾ, ಅಲ್ಲ, ಒಂದಿಟ್ಟು ಇಲ್ಲಿಗೆ ಲೈಟ್ ಆದ್ರೂ ತಂದು ಹಾಕ್ರಿ ಸರ್. ಈ ಕತ್ಲಾಗ ಏಟತ್ತಂತ ನಾನು ಒಬ್ಳೆ ಹಿಂಗ್ ಕುತ್ಕೊಂಡು ಅಳ್ತಾ ಇರೋಣ ಹೇಳ್ರಿ. ಹಾ, ನೀನೇ ಅಂತ ಒಂದ್ ನರ ಪ್ರಾಣಿನೂ ಇಲ್ಲ. ಏನಾನ ಮಾತಾಡೋಣ ಅಂತಂದ್ರೆ ಹಾ, ನನಗ್ ಬೇರೆ ಎಂದು ಜೈಲ್ಗೆ ಹೋಗಿ ಅದ್ರಾಗಿದ್ದ ಅಭ್ಯಾಸ ಇಲ್ಲ. ನೀವಾದ್ರೂ ಇಲ್ಲೇ ಇರ್ರಿ ಸರ್ ಒಂದ್ ಕ್ಷಣ ಹೊತ್ತು.
ನಾನು ಇಲ್ಲಿರ್ಬೇಕಾ? ಯಾಕಮ್ಮ, ಯಾಕೆ ಏನಾಯ್ತು?
ಸರ್, ನನಗೆ ಭಯವಾಗ್ತೈತೆ ಸರ್, ಇಲ್ಲಿ ಯಾರೂ ಇಲ್ಲ. ನನಗೆ ಏನಾರ ಹೇಳ್ಕೊಂಬೇಕು ಅಂದ್ರೆ ಮಾತಾಡ್ಬೇಕು ಅಂದ್ರೆ ಯಾರೂ ಇಲ್ಲ. ಒಂದ್ ರೇಡಿ ಏನಾರ ತಂದಿಕ್ರಿ ಅಂದ್ರೆ ಅದು ಆಗಲ್ಲ ಅಂತೀರ. ಓಹೋ, ನೀವಾದ್ರೂ ಇಲ್ಲೇ ನಿಂತ್ಕೊಳ್ಳಿ, ಏನಾರ ಮಾತಾಡೋಣ.
ಆ ಮಾತಾಡ್ಬೇಕಾ ನನ್ ಜೊತೆಗೆ? ನಿನ್ಗೂ ನನಗೂ ಏನಮ್ಮ ಸಂಬಂಧ? ಏನ್ ಮಾತಾಡ್ಬೇಕು? ಏ ನೀನೇನ್ ನಮ್ಮ ಅತ್ತೆ ಮಗಳ ಮಾತಾಡ್ಕೊಂಡ್ ಕುಕ್ಕಮಕ್ಕೆ? ನಮ್ಗೆ ಬೇಜಾನ್ ಕೆಲಸ ಇದಾವೆ, ಎಷ್ಟು ಕೇಸ್ಗಳಿರ್ತವೆ. ಹಾ, ಅವನ್ನೆಲ್ಲ ಕೇಸ್ಗಳನ್ನೆಲ್ಲ ನಾವು ಮುಗಿಸ್ಬೇಕು. ನಿನ್ನ ಹತ್ರ ಮಾತಾಡ್ಕೊಂಡ್ ಕುಕ್ಕಮಕ್ಕಾಗಲ್ಲ. ಏನಮ್ಮ ಆಗೈತಿ ನಿನ್ಗೆ? ಹಾ, ಏನ್ ಮಾತಾಡ್ಬೇಕು?
ಅಲ್ಲ ಸರ್, ನನ್ನೇನೋ ತಗೊಂಬಂದ್ ಹಾಕಿರಿ, ಆ ಸೇಳಿನ ಯಾವಾಗ ಹಿಡ್ಕೊಂಬತ್ತೀರಾ ಸರ್? ಹಾ, ಅವಳು ತಗೊಂಬಂದು ನನ್ನ ಜೊತೆಗೆ ಇಲ್ಲಿಗೆ ಹಾಕ್ರಿ, ನಾವಿಬ್ರು ಹೆಂಗೋ ಮಾತಾಡ್ಕೊಂಡು ಕಾಲ ಕಳಿತೀವಿ. ಒಬ್ಳೆ ಅಂದ್ರೆ ಹೆಂಗ್ ಕಾಲ ಕಳಿಯಕ್ಕಾಗುತ್ತೆ ಹೇಳ್ರಿ ಇಲ್ಲಿ? ಹಾ, ಅದಕ್ಕೇನೆ ಆ ಸೇಳಿನ ಯಾವಾಗ ಹಿಡ್ಕೊ ಬರ್ತೀರಾ?
ನೋಡಮ್ಮ, ಕಳ್ತನ ಮಾಡಿಲ್ಲ ಅವರು, ಒದ್ದು ಒಳಗಾಗ್ತಿದ್ವಿ ಏನನ್ನ ಕಳ್ತನ ಮಾಡಿ ಸಿಗಾಕೊಂಡಿದ್ರೆ. ಹಾ, ಈಗ ಅವರು ಬಂದಿದ್ರೋ ಇಲ್ವೋ ಅಂತಾನು ಯಾರಿಗೂ ಗೊತ್ತಿಲ್ಲ. ಆದ್ರಿಂದ ನಾ ಅವ್ರನ್ನ ಅರೆಸ್ಟ್ ಮಾಡೋಕ್ಕಾಗಲ್ಲ. ಇನ್ನೊಂದ್ಸಲ ಏನಾದ್ರು ಸಿಗಾಬಿದ್ರೆ ಖಂಡಿತ ತಂದು ಇಲ್ಲಿಗೆ ಹಾಕ್ತೀವಿ. ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋ, ನಾನು ನಿನ್ನ ಹತ್ರ ಮಾತಾಡಂಗಿಲ್ಲ. ಹಾ, ಮೇಡಮ್ ಅವರು ಬೈತಾರೆ, ನಮಗೆ ಬೇಜಾನ್ ಕೆಲಸ ಇದಾವೆ, ಸುಮ್ಮನೆ ಕೂತ್ಕೋಬೇಕು. ಹರ್ಚಾಡ್ತೀಯಲ್ಲ ಇಲ್ಲಿ ಇದ್ಕೊಂಡು. ಹಾ,
ಅಂದ್ರೆ ನಾನು ಒಬ್ಳೆ ಇಲ್ಲೇ ಇರ್ಬೇಕಾ? ಸೇಳಿದೇನು ತಪ್ಪಿಲ್ವಾ ಸರ್? ಸರ್, ಈ ಒಂದ ವಾರ ಹತ್ತು ದಿವಸದ ಹಿಂದೆಲ್ಗೆ ಇನ್ನೊಂದು ನಮ್ಮ ಪಕ್ಕದೂರಲ್ಲೇ ಅಲ್ಲೇ ಕಳ್ತನ ಮಾಡಿದ್ಲು ಅವಳು ಸೇಳಿ. ಸೇಳಿನು ನಾನು ಹೋಗಿ ಅಲ್ಲೇ ಕಳ್ತನ ಮಾಡಿದ್ವಿ.
ಅಂದ್ರೆ ನೀನು ಮುಂಚೆಯಿಂದನೂ ಸೇಳಿ ಜೊತೆ ಸೇರ್ಕೊಂಡು ಕಳ್ತನ ಮಾಡ್ತಿದ್ದ? ಇದೇ ಮೊದಲು ಅಂತ ಹೇಳ್ದೆ ಮತ್ತೆ ನಿನ್ನೆ ದಿವಸ. ಹಾ, ನಾನು ಇದೇ ಮೊದಲು ಬಂದಿರೋದು ಸೇಳಿ ಮಾತು ಕೇಳ್ಕೊಂಡು ಅಂತಾನೆ ಹೇಳ್ದಲ್ಲಮ್ಮ. ಈಗ ನೋಡಿದ್ರೆ ಅಲ್ಲಿ ಮುಂಚೆನೆ ಕಳ್ತನ ಮಾಡಿದ್ದೆ ಅವಳ ಜೊತೆಗೆ ಸೇರ್ಕೊಂಡು ಅಂತಾನೆ ಈಗ ಹೇಳ್ತಾ ಇದ್ಯಾ? ಹಾ, ಏನ್ ಸುಳ್ಳು ಸುಳ್ಳು ಹೇಳ್ತಾ ಇದ್ಯಾ ಇಲ್ಲಿ? ಇರು, ಅದು ಒಂದು ಕೇಸ್ ಹಾಕ್ಬಿಟ್ಟು ನಿನ್ಗೆ ನಿನ್ ಮೇಲೆ ಎರಡು ಕೇಸ್ ಬೀಳ್ತವೆ. ಹಾ, ಮೇಡಮ್ ಅವ್ರಿಗೆ ಹೇಳ್ತೀನಿ.
ಅಯ್ಯಯ್ಯೋ, ಇದೇನಪ್ಪ ಇದು? ನಾನು ಯಾಕಾದ್ರೂ ಹೇಳಿದ್ನು ಏನು? ಆ ಸೇಳಿನ ಒದ್ದು ಒಳಕಾಕ್ಲಿ ಅಂತ ನಾನು ಹೇಳಿದ್ರೆ ಇವ್ರು ನೋಡಿದ್ರೆ ನನ್ನ ಮೇಲೆ ಎರಡು ಕೇಸ್ ಹಾಕ್ತೀನಿ ಅಂತ ಇದಾರಲ್ಲ. ಅಯ್ಯಯ್ಯೋ, ನಾನಾಗಿ ನಾನು ಈ ಸತ್ಯ ಹೇಳಿ ಸಿಗಾಕಂತ ಇದೀನಲ್ಲಪ್ಪ. ಅಯ್ಯೋ ದೇವ್ರೇ, ಏನ್ ಮಾಡ್ಲಿ? ನಾನು ಬಾಯಿ ಮುಚ್ಕೊಂಡು ಇದ್ದಿದ್ರು ಆಗದು. ಆ ಸೇಳಿನ ಒಳಕ್ ಹಾಕ್ಲಿ ಅಂತ ನಾನು ಹೇಳಿದ್ರೆ ಇವ್ರು ನನ್ನೇ ಇನ್ನೊಂದು ಕೇಸ್ ಹಾಕ್ತೀವಿ ನಿನ್ ಮೇಲೆ ಅಂತ ಹೇಳ್ತಾ ಇದಾರಲ್ಲ. ಅಯ್ಯಯ್ಯೋ, ಏನ್ ಮಾಡೋದಪ್ಪ ಈಗ? ಅಯ್ಯಯ್ಯೋ.
ಆ ನಿನ್ನೆ ನೋಡಿದ್ರೆ ನಾಟಕ ಮಾಡಿದೆ, ನನಗೇನು ಗೊತ್ತಿಲ್ಲ ಸರ್, ಸೇಳಿನೇ ಕರ್ಕೊಂಬಂದಿದ್ದು ಹಂಗೆ ಹಿಂಗೆ ಅಂತಾನ. ಇವತ್ತು ನೋಡಿದ್ರೆ ಇದಕ್ಕಿಂತ ಮುಂಚೆ ಲಾಲೆ ಕಳ್ತನ ಮಾಡಿದ್ವಿ ನಾವಿಬ್ರು ಸೇರ್ಕೊಂಡು ಅಂತ ಹೇಳ್ತಾ ಇದೆಯಲ್ಲಮ್ಮ. ಹಾ, ಇನ್ನ ಎಷ್ಟು ಮನೆ ಕಳ್ತನ ಮಾಡಿದೀರಾ? ಇನ್ನ ಎಲ್ಲೆಲ್ಲಿ ಕಳ್ತನ ಮಾಡಿದೀರಾ ನೀವು? ಅವರೆಲ್ಲರೂ ಕಂಪ್ಲೇಂಟ್ ಕೊಟ್ಟಿದ್ರೆ ಗೊತ್ತಾಗೋದು ನೀವೆಲ್ಲೆಲ್ಲಿ ಕಳ್ತನ ಮಾಡಿದೀರಾ ಅಂತಾನ. ಹಾ, ನನಗೇನು ಗೊತ್ತಿಲ್ಲ, ಅವಳೇ ಹೇಳ್ಕೊಟ್ಟಿದ್ದು ಎಲ್ಲ ಅಂತ ಹೇಳ್ತಿದ್ದೆ. ಹಾ,
ಅಯ್ಯಯ್ಯೋ ಅಣ್ಣ, ನಾನು ಹೋಗಿರ್ಲಿಲ್ಲ, ಆ ಸೇಳಿ ಹೋಗಿದ್ಲು ಅಂತ ಹೇಳ್ತಾ ಇದ್ದಿದ್ದು. ನಾನು ಹೋಗಿಲ್ಲ ಅಣ್ಣ, ನಾನು ಇದೇ ಮೊದಲೇ ಸರಿನೇ ಅವಳ ಜೊತೆಗೆ ಬಂದಿದ್ದು ಅಷ್ಟೇನೆ. ಅವಳೇ ನನ್ನ ಒಳಕ್ ಹೋಗು, ನಾನು ಇಲ್ಲಿ ನೋಡ್ತಿರ್ತೀನಿ ಅಂತ ಹೇಳಿ ನನ್ನ ಒಳ ಒಳಕ್ ಕಳಿಸಿ ಅವಳು ತಪ್ಪಿಸ್ಕೊಂಡ್ಬಿಟ್ಟವಳೆ ಸರ್. ನನಗೇನು ಗೊತ್ತಿಲ್ಲ, ದಯವಿಟ್ಟು ನನ್ನ ಮೇಲೆ ಇನ್ನೊಂದು ಕೇಸ್ ಗೀಸ್ ಹಾಕ್ಬೇಕಿರ ಸರ್. ಅಯ್ಯೋ, ಆಮೇಲೆ ಜೈಲಿಂದ ಬಿಡುಗಡೆ ಆಗಕ್ಕೆ ತೊಂದರೆ ಮಾಡಬೇಡ್ರಿ ಸರ್. ಅಯ್ಯೋ
ನೀನೇ ಹೇಳ್ಬಿಟ್ಟು ಈಗ ಆಲೆ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದೆಯಲ್ಲಮ್ಮ. ಹಾ, ಇರು, ನಮ್ಮ ಮೇಡಮ್ ಅವ್ರು ಬರ್ಲಿ ಹೇಳ್ತೀನಿ. ಹಾ
ಅಯ್ಯೋ ಸರ್, ಸರ್
ನಮ್ಮ
ಸರ್ ಮೇಡಮ್ ಅವ್ರಿಗೆ ಹೇಳ್ಬೇಡ್ರಿ ಸರ್, ಈ ನನ್ನ ಕೇಸ್ಗೆ ಸಾಕಿ ಆಮೇಲೆ ನನ್ನ ಪರ್ಮನೆಂಟ್ ಆಗಿ ಜೈಲಾಗೆ ಇದ್ದಂಗೆ ಇರಂಗ್ ಮಾಡ್ಬಿಡ್ತಾರೆ. ಅವ್ರು ಮೊದ್ಲೇ ಸಿಗ್ತಾರ ಮೇಡಮ್. ಬೇಡ ಸರ್, ಹೇಳ್ಬೇಡ್ರಿ. ನಾನೇನೋ ಗೊತ್ತಿದ್ದು ಹೇಳ್ದೆ ಅಷ್ಟೇನೆ. ನೀವು ನನ್ನ ಮೇಲೆ ಕೇಸ್ ಬುಕ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ ಸರ್, ಬೇಡ ಸರ್. ಅದು ಹೇಳಿನ ಹೆಂಗಾದ್ರೂ ಮಾಡಿ ಒದ್ದು ಎಳ್ಕೊಂಬರ್ರಿ ಅಷ್ಟೇ. ಹ್ಮ್ ಆದ್ರೆ ನನಗೆ ಹೊಟ್ಟೆ ಹಸಿತೈತೆ, ಈಗ ಏನಾದ್ರೂ ತಿನ್ನಕ್ಕೆ ಏನಾರ ತಂದ್ಕೊಡ್ರಿ ಸರ್.
ಆಯ್ತಾಯ್ತು, ಈಗ ಊಟ ಬಂದಿರುತ್ತೆ, ತಗೊಂಬಂದ್ ಕೊಡ್ತೀನಿ, ಸುಮ್ಮನೆ ಕೂತ್ಕೊಂಡಿರು, ಬಾಯ್ ಮಾಡ್ಬೇಡ.
ಸರಿ ಸರ್, ಆಯ್ತು, ಜಲ್ದಿ ಊಟ ಕಳಿಸಿ ಸರ್. ಅಯ್ಯೋ, ಹೊಟ್ಟೆ ಹಸು ತಡ್ಕೊಂಬಕ್ ಆಗ್ತಾ ಇಲ್ಲ. ಅಯ್ಯೋ, ಅಲ್ಲಿದ್ದಾಗ ತರ್ತರದ್ದು ಒಂದಿನ ಕೋಳಿ ಸಾರು, ಒಂದಿನ ಕುರಿ ಸಾರು, ಒಂದಿನ ಒಬ್ಬಟ್ಟು ಪಾಯಸ, ಅಯ್ಯಯ್ಯೋ ಏನೇನೋ ತಿಂದ್ಬಿಟ್ಟೆ ಒಂದು ಆರು ಹತ್ತು ದಿವಸ ಹೋದ್ ಥರ ಕಳ್ತನ ಮಾಡ್ಕೊಂಡ್ ಬಂದಿದ್ದಾಗ. ಈ ಸಲನೂ ಒಂದ್ ತಿಂಗಳು ತಕ ಆರಾಮ ಕೂತ್ಕೊಂಡು ತಿನ್ಬೋದು ಅಂದ್ಕೊಂಡಿದ್ದೆ. ಆದ್ರೆ ಹಿಂಗ್ ಜೈಲ್ನಾಗಿರ್ತೀನಿ ಅಂತ ನಾನು ಕನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ಅಯ್ಯೋ, ನಾನ್ ನೋಡಿದೆ ಖುಷಿ ಖುಷಿಯಿಂದ ಹೋದೆ. ಬಿಡು, ಏನಾಗುತ್ತೆ, ಅವತ್ತು ತಪ್ಪಿಸ್ಕೊಂಡಂಗೆ ಇವತ್ತು ನಾವು ತಪ್ಪಿಸ್ಕೊಂತೀವಿ, ಯಾರು ಸಿಗಾಕಮಲ್ಲ. ಸೇಳಿ ಬುದ್ಧಿವಂತೆ ನೋಡ್ಕೊಂಡಿರ್ತಾಳೆ ಎಲ್ಲನ, ಮನೆಗೆ ಯಾರು ಇಲ್ಲ ಅಂತ ನೋಡ್ಕೊಂಡೆ ಅವಳು ಕರ್ಕೊಂಬಂದಿರ್ತಾಳೆ ಅನ್ಕೊಂಡಿದ್ದೆ. ಆದ್ರೆ ಆ ಅಜ್ಜ ಅಂತಾನು ಅದ್ ಎಲ್ಲಿದ್ನ ಏನ್ ಕತಿಯು, ನಾನು ಒಳಗ್ ಬಂದಾಗ್ಲೇ ಬರ್ಬೇಕಾ? ಅಯ್ಯೋ,
ತಗೊಳಮ್ಮ, ತಗ ಉಂಡು, ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋಬೇಕು, ಗಲಾಟೆ ಮಾಡಬಾರ್ದು ಇಲ್ಲಿ.
ಏನ್ ಸರ್ ಅದು?
ಯಾಕಮ್ಮ ಕಣಿ ಕಾಣಿಸ್ತಾ ಇಲ್ವಾ? ಹಾ, ಮುದ್ದೆ ಸಾರು ತಗ, ಊಟ ಮಾಡು.
ಮುದ್ದೆ ಸಾರ? ಸರ್ ಇದೇನ್ ಸರ್ ತಣ್ಣಗೈತೆ ಸಾರು? ಮುದ್ದೆ ಬಿಸಿ ಇಲ್ಲ, ಬಿಸಿ ಬಿಸಿದಾದ್ರೆ ಚೆನ್ನಾಗಿ ಉಣ್ಬೋದು ಸರ್. ಇದೇನ್ ಸರ್ ನೀವು ತಣ್ಣಗಾದ್ಮೇಲೆ ತಂದಿದ್ರ ಊಟನ?
ನೋಡಮ್ಮ, ಇಲ್ಲಿ ಊಟ ಹಿಂಗೆ ಇರುತ್ತೆ, ದಿನ ನೀನು ಇಂಥ ಊಟನೇ ತಿನ್ಬೇಕು, ಮುದ್ದೆ ಸಾರುನು ಕೂತ್ಕೊಂಡು ತಿನ್ನು ಬೇಗ ಬೇಗ.
ಸಾರ್ ಬರೇ ಮುದ್ದೆ ಸಾರು ಅಂದ್ರೆ ಹೆಂಗ್ ತಿನ್ನಕ್ಕಾಗುತ್ತೆ ಸರ್? ಈ ಮುದ್ದೆ ಬೇರೆ ತಣ್ಣಗೆ ಹಾರಿ ಒಂಥರ ಕಲ್ಲಾಗಿರೋ ತರ ಐತೆ. ಇದನ್ನ ಹೆಂಗ್ ಸಾರ್ ತಿನ್ನೋದು? ಇಂಥ ಮುದ್ದೆನ ಗಂಟ್ಲಾಗ ನುಂಗಿದ್ರೆ ಅಷ್ಟೇ ಒಳಕ್ ಹೋಗಲ್ಲ, ಗಂಟ್ಲಾಗೆ ಸಿಗಾಕೊಂಡ್ಬಿಡುತ್ತೆ. ಹಾ, ಉಸಿರು ಕಟ್ಕೊಂಡಂಗೆ ಆಗುತ್ತೆ. ಸಾರ್ ನೆಂಚ್ಕಮಕ್ಕೆ ಏನನ ಒಂದಿಷ್ಟು ಕೊಡ್ರಿ ಸರ್.
ಏನಮ್ಮ ಬೇಕು ನೆಂಚ್ಕಮ್ಮಕ್ಕೆ? ಹಾ, ಏನು ಕೊಡಂಗಿಲ್ಲ. ಹಾ, ಇದನ್ನೇನ್ ಮನೆ ಅಂದ್ಕೊಂಡಿದ್ಯೋ ಏನ್ ಜೈಲ್ ಅಂದ್ಕೊಂಡಿದ್ಯೋ? ಕುಕ್ಕೊಂಡು ತಿನ್ಬೇಕು ಅಷ್ಟೇನೆ ಕೊಟ್ಟಿರೋದ್ನ. ಹಾ, ಇಲ್ಲಾಂದ್ರೆ ಅದನ್ನು ಇಲ್ದಂಗ್ ಮಾಡ್ತೀವಿ ನೋಡು. ಕೂತ್ಕೋ ಸುಮ್ನೆ, ಹೊಟ್ಟೆ ಹಸು ಹೊಟ್ಟೆ ಹಸು ಅಂತಿದ್ದಲ್ಲ, ಅದಕ್ಕೆ ಬೇಗ ತರಿಸಿ ಕೊಡ್ತಾ ಇದೀನಿ ನೀವು. ಹಾ, ಕೂತ್ಕೊಳ್ಳಮ್ಮ, ಬೇಗ ತಿಂದು ತಟ್ಟೆ ತೊಳೆದಿಕ್ಬೇಕು. ಹಾ, ಮೇಡಮ್ ಅವ್ರು ಬಂದ್ರೆ ಬೈತಾರೆ, ತಟ್ಟೆ ಗಿಟ್ಟೆ ಇಲ್ಲೇ ಬಿಟ್ಕೊಂಡಿದ್ರೆ.
ಸರಿ ಆಯ್ತು. ಅಯ್ಯೋ, ನನ್ನ ಜೀವನದಾಗೆ ನಾನು ಇಂಥ ಮುದ್ದೆ ಎಂದೂ ತಿಂದಿಲ್ಲಪ್ಪ. ಏನಿದು ಇಷ್ಟೊಂದು ಗಟ್ಟಿ ಆಗೈತೆ? ಅಯ್ಯಯ್ಯೋ, ಆ ಸೇಳಿ ನಂಬಿದ್ ಬ ಅವಳ ಜೊತೆಗೆ ಹೋಗಿದ್ಕೆ ನನಗಿಂಥ ಸ್ಥಿತಿ ಬಂತಲ್ಲ. ಹಾ, ಮನೆಯಾಳಿ ಅವಳು ತಪ್ಪಿಸ್ಕೊಂಡು ನೋಡ್ದ, ನನ್ನ ನೋಡಕ್ಕೂ ಬರ್ಲಿಲ್ಲ. ಹಾ, ನಾನು ಇವಾಗ ಹೆಂಗಪ್ಪ ಜೈಲಿಂದ ಬಿಡಿಸ್ಕೊಂಡು ಹೋಗೋದು? ನನ್ನ ಯಾರು ಬಂದು ಬಿಡಿಸ್ಕೊಂಡು ಹೋಗ್ತಾರೆ? ಹಾ, ಅಯ್ಯೋ, ಇನ್ನೇನ್ ಮಾಡೋಕ್ಕಾಗುತ್ತೆ? ಇದನ್ನೇ ಮುದ್ದೆ ತಿಂದು ಹೊಟ್ಟೆ ತುಂಬಿಸ್ಕೊಂಬ ಮೊದ್ಲು. ಹಾ, ಹೊಟ್ಟೆ ಹಸ್ದಂಗಿರಿ ಅಪ್ಪ, ಸುಸ್ತಾದಂಗೆ ಆಗ್ತೈತಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.